ನಮಸ್ಕಾರ Job News ವೀಕ್ಷಕರೇ, ಮುನ್ನೂರ ಎಂಬತ್ನಾಲ್ಕು ಕೆಎಎಸ್ ಹುದ್ದೆಗಳ ನೇಮಕಕ್ಕಾಗಿ ಕರ್ನಾಟಕ ಲೋಕಸೇವಾ ಆಯೋಗವು ಇದೇ ಡಿಸೆಂಬರ್ ಇಪ್ಪತ್ತೊಂಬತ್ತರಂದು ಮರು ಪೂರ್ವಭಾವಿ ಪರೀಕ್ಷೆ ನಡೆಸಿದ್ದು ನಿಮಗೆ ಗೊತ್ತೇ ಇದೆ. ಈ ಪರೀಕ್ಷೆ ನಂತರ ಏನೆಲ್ಲ ಡೆವಲಪ್ಮೆಂಟ್ಗಳಾಗಿವೆ ಎಂಬುದನ್ನ ಈಗ ನೋಡೋಣ. ಸ್ನೇಹಿತರೆ, ಈ ಪರೀಕ್ಷೆ ನಡೆದ ಸಂದರ್ಭದಲ್ಲಿ ಮೊದಲಿಗೆ ಒ ಎಂ ಆರ್ ಶೀಟ್ ನಲ್ಲಿ ರಿಜಿಸ್ಟ್ರೇಷನ್ ನಂಬರ್ ತಪ್ಪಾಗಿ ಕೊಟ್ಟಿದ್ರಿಂದ ಗೊಂದಲ ಉಂಟಾಗಿದ್ದು ನಿಮ್ಗೆ ಗೊತ್ತೇ ಇದೆ. ಆ ನಂತರ ಪರೀಕ್ಷೆ ನಡೆದಿತ್ತು. ಈ ಪರೀಕ್ಷೆಯಲ್ಲಿ ಭಾಷಾಂತರದ ಅವಾಂತರದ ಕಾರಣಕ್ಕಾಗಿ ನಡೆದ ಮರುಪರೀಕ್ಷೆಯಲ್ಲಿ ಕೂಡ ಸಾಕಷ್ಟು ಭಾಷಾಂತರದಲ್ಲಿ ಲೋಪಗಳು ಕಾಣಿಸಿಕೊಂಡಿದ್ದವು. ಈ ಬಗ್ಗೆ ಆ ಅಭ್ಯರ್ಥಿಗಳು ಮಾಹಿತಿ ನೀಡುತ್ತಲೇ ಬಂದಿದ್ರು. ಸಾಕಷ್ಟು ಲೋಪಗಳು ಒಂದು ಒಂದು ಪ್ರಶ್ನೆ ಪತ್ರಿಕೆ ಒಂದು ಮತ್ತು ಪ್ರಶ್ನೆ ಪತ್ರಿಕೆ ಎರಡರಲ್ಲಿ ಸೇರಿಸಿದ್ರೆ ಒಟ್ಟು ಮೂವತ್ತ್ ಮೂರಕ್ಕೂ ಹೆಚ್ಚು ಲೋಪಗಳು ಕಾಣಿಸಿಕೊಂಡಿವೆ ಅಂತ ಆ ಅಭ್ಯರ್ಥಿಗಳು ಹೇಳ್ತಾ ಇದ್ದಾರೆ. ಈ ಸಂಬಂಧ ಅನೇಕ ತಜ್ಞರು ಪರಿಶೀಲನೆ ನಡೆಸಿ ಎರಡು ಪ್ರಶ್ನೆ ಪತ್ರಿಕೆಗಳ ಭಾಷಾಂತರವನ್ನ ಪರಿಶೀಲನೆ ನಡೆಸಿ ಭಿನ್ನ ಭಿನ್ನ ಅಭಿಪ್ರಾಯ, ಕೆಲವರು ಇಪ್ಪತ್ತೆರಡು ತಪ್ಪುಗಳು, ಕೆಲವರು ಹತ್ತೊಂಬತ್ತು, ಕೆಲವರು ನಾಲ್ಕು ಪ್ರಶ್ನೆಗಳು ಸಂಪೂರ್ಣ ತಪ್ಪು, ಈ ರೀತಿಯ ಬೇರೆ ಬೇರೆ ಅಭಿಪ್ರಾಯಗಳನ್ನು ಕೊಟ್ಟಿದ್ದಾರೆ. ಒಟ್ಟಾರೆಯಾಗಿ ಮೂವತ್ಮೂರಕ್ಕೂ ಸುಮಾರು ಮೂವತ್ಮೂರಕ್ಕೂ ಹೆಚ್ಚು ಭಾಷಾಂತರ ಅವಾಂತರಗಳು ಕಾಣಿಸಿಕೊಂಡಿವೆ ಅಂತ ಹೇಳಲಾಗುತ್ತಿದೆ. ಸ್ನೇಹಿತರೆ, ಈಗಲೇ ಈಗಾಗಲೇ ಕೆಪಿಎಸ್ಸಿ ಕೂಡ ಇದನ್ನ ಪರೋಕ್ಷವಾಗಿ, ಒಂದು ಅಧಿಕೃತವಾಗಿ ಅಲ್ಲದೆ ಇದ್ರೂ ಪರೋಕ್ಷವಾಗಿ ತಪ್ಪಾಗಿರುವುದನ್ನು ಒಪ್ಪಿಕೊಂಡಿದೆ. ತಜ್ಞರ ಅನ್ನು ನೇಮಿಸಿ ಈ ಭಾಷಾಂತರ ಪ್ರಕ್ರಿಯೆ ನಡೆಸಿದ್ರು ಕೂಡ ಸಮಯದ ಅಭಾವದಿಂದಾಗಿ ಈ ತಪ್ಪು ಕಾಣಿಸಿಕೊಂಡಿದೆ ಅಂತ ಹೇಳ್ಬಿಟ್ಟು ಕೆಲ ಕೆಪಿಎಸ್ಸಿ ಸದಸ್ಯರು ಅಧಿಕೃತವಾಗಿ ಹೇಳಿದ್ದಾರೆ. ಕೆಪಿಎಸ್ಸಿಯು ಕೂಡ ಈ ಆಗಿರುವ ಏನು ಲೋಪವನ್ನ ಒಪ್ಪಿಕೊಂಡಿದೆ. ಆದರೆ ಈ ಲೋಪ ಏನು ಪ್ರಶ್ನೆ ಅನುವಾದದಲ್ಲಿ ಆಗಿರುವ ಲೋಪ ಕಾರಣಕ್ಕಾಗಿ ಕೃಪಾಂಕ ನೀಡಲಾಗುತ್ತದೆಯೇ ಕೇಳಿದರೆ ಈ ಬಗ್ಗೆ ಇನ್ನೂ ಕೆಪಿಎಸ್ಸಿಯು ಯಾವುದೇ ನಿರ್ಧಾರ ಪ್ರಕಟಿಸಿಲ್ಲ. ಕೀ ಉತ್ತರ ಪ್ರಕಟಿಸಿ ಆಕ್ಷೇಪಣೆಗಳನ್ನು ಆಹ್ವಾನಿಸಿದ ನಂತರ ಕೃಪಾಂಕ ನೀಡುವ ಕುರಿತು ತೀರ್ಮಾನ ತೆಗೆದುಕೊಳ್ಳಲಾಗುತ್ತದೆ ಅಂತ ಈಗ ಕೆಪಿಎಸ್ಸಿ ಅಧಿಕೃತವಾಗಿ ತಿಳಿಸಿದೆ. ತನ್ನ ಲೋಪದ ಬಗ್ಗೆ ಆತ್ಮಾವಲೋಕನ ಮಾಡಿಕೊಳ್ಳಬೇಕಾಗಿತ್ತು, ಯಾವ್ಯಾವ ರೀತಿ ತಪ್ಪುಗಳಾಗಿವೆ ಅಂತ ನೋಡ್ಬೇಕಾಗಿತ್ತು. ಆ ತಪ್ಪುಗಳ ಕುರಿತು ತಜ್ಞರ ಸಮಿತಿ ರಚಿಸಿ ವರದಿ ತಕೊಂಡು ಅವುಗಳಿಗೆ ಕೃಪಾಂಕ ನೀಡುವ ಕುರಿತು ಯೋಚಿಸಬೇಕಾಗಿದ್ದ ಆ ಕೆಪಿಎಸ್ಸಿ ಅಭ್ಯರ್ಥಿಗಳು ಆಕ್ಷೇಪಣೆ ಸಲ್ಲಿಸಿದ ನಂತರ ಈ ಬಗ್ಗೆ ಗಮನ ನೀಡಿ ಆಕ್ಷೇಪಣೆ ಸಲ್ಲಿಸಿದ್ರೆ ಮಾತ್ರ, ಅಭ್ಯರ್ಥಿಗಳು ಆಕ್ಷೇಪಣೆ ಸಲ್ಲಿಸಿದ್ರೆ ಮಾತ್ರ ಕೃಪಾಂಕ ನೀಡುವ ಕುರಿತು ತೀರ್ಮಾನ ತೆಗೆದುಕೊಳ್ಳುತ್ತಂತೆ. ಆ ಆಕ್ಷೇಪಣೆ ಸಲ್ಲಿಸೋದಕ್ಕೆ ನಿಮ್ಗೆ ಶುಲ್ಕ ಕೂಡ ವಸೂಲಿ ಮಾಡೋದು ಕೆಪಿಎಸ್ಸಿ ಗೊತ್ತೇ ಇದೆ. ಸ್ನೇಹಿತರೆ, ಈ ನಡುವೆ ಮರುಪರೀಕ್ಷೆ ನಡೆಸಬೇಕು, ಈ ಲೋಪಗಳ ಕಾರಣಕ್ಕಾಗಿ ಮರುಪರೀಕ್ಷೆ ನಡೆಯಲೇಬೇಕು. ಅಲ್ಲ, ಮರುಪರೀಕ್ಷೆ ನಡೆದ್ರು ಮತ್ತೆ ಈ ತರ ಲೋಪ ಆಗ್ಬಹುದು ಅಂತ ಕೆಲವು ಅಭ್ಯರ್ಥಿಗಳು ಗೊಣಗುತ್ತಿದ್ರು. ಆದ್ರೆ ಈ ಜಾಸ್ತಿ ಆ ಲೋಪಗಳು ಕಾಣಿಸಿಕೊಳ್ತಾ ಇರೋ ಕಾಣಿಸಿಕೊಂಡಿದ್ರಿಂದ ಮರುಪರೀಕ್ಷೆ ನಡೆಸಬೇಕೆಂಬ ಅಭ್ಯರ್ಥಿಗಳ ಆ ಒತ್ತಾಯ ಜೋರಾಗ್ತಾ ಇದೆ. ಮತ್ತೆ ಮರುಪರೀಕ್ಷೆ ನಡೆಸೋದ್ರಲ್ಲಿ ಅರ್ಥವಿಲ್ಲ ಅನ್ನುತ್ತಿದ್ದವರು ಕೂಡ ಈ ಲೋಪಗಳ ಪಟ್ಟಿಯನ್ನು ನೋಡಿ ಇಲ್ಲ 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 ಇದು ಮರುಪರೀಕ್ಷೆ ನಡೀಲೇಬೇಕು, ಇಲ್ಲದೇ ಇದ್ರೆ ಕನ್ನಡದ ಅಭ್ಯರ್ಥಿಗಳಿಗೆ ಬಹಳ ಅನ್ಯಾಯ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಈ ಕೆಪಿಎಸ್ಸಿಯ ಈ ನಡೆ ಇಲ್ಲೂ ಏನು ಅನುವಾದದ ಅವಾಂತರ ಮತ್ತು ಮುಂದುವರೆದಿರೋದ್ರಿಂದ ಕೆಪಿಎಸ್ಸಿಯ ಬಗ್ಗೆ ವಿಶ್ವಾಸವನ್ನೇ ಅಭ್ಯರ್ಥಿಗಳು ಕಳೆದುಕೊಳ್ಳುವ ಸ್ಥಿತಿ ನಿರ್ಮಾಣ ಆಗಿದೆ. ಅಭ್ಯರ್ಥಿಗಳಿಗಾಗ್ಲೇ ಕೆಪಿಎಸ್ಸಿ ಮೋಸ ಅಂತ ಹೇಳ್ಬಿಟ್ಟು ವಿವಿಧ ವಾಟ್ಸಪ್ಪು, ಟೆಲಿಗ್ರಾಮ್ಗಳಲ್ಲಿ ಗುಂಪುಗಳನ್ನು ರಚಿಸಿಕೊಂಡು ಮುಂದೇನ್ ಮಾಡ್ಬೇಕು, ಯಾವ ರೀತಿ ಹೋರಾಟ ಮಾಡ್ಬೇಕು, ಮರುಪರೀಕ್ಷೆಗೆ ಒತ್ತಾಯ ಮಾಡ್ಬೇಕೆ ಅಥವಾ ನ್ಯಾಯಾಲಯಕ್ಕೆ ಹೋಗಿ ಆ ಈ ಕುರಿತು ಗಮನ ಸೆಳಿಬೇಕೆ ಅಥವಾ ಈ ಅಧಿಸೂಚನೆಯನ್ನು ರದ್ದುಪಡಿಸಿ ಹೊಸದಾಗಿ ಅಧಿಸೂಚನೆ ಹೊರಡಿಸಿ ಅಂತ ಒತ್ತಾಯ ಮಾಡ್ಬೇಕೆ ಎಂಬುದರ ಕುರಿತು ಚರ್ಚೆ ನಡೆಸ್ತಾ ಇದ್ದಾರೆ. ಕೆಲವು ಕಡೆ ಒಂದು ಹಂತಕ್ಕೆ ಈ ಚರ್ಚೆ ಬಂದ್ ಈ ಕಳೆದ ನಾಲ್ಕೈದು ದಿನಗಳ ನಡೆದ ಚರ್ಚೆ ಈಗ ಒಂದು ಹಂತಕ್ಕೆ ಬಂದಿದ್ದು, ಮರುಪರೀಕ್ಷೆಗೆ ಒತ್ತಾಯಿಸುತ್ತಿರುವ ಅಭ್ಯರ್ಥಿಗಳೆಲ್ಲ ಒಂದಾಗುತ್ತಿದ್ದಾರೆ. ಹೀಗಾಗಿ ಮತ್ತೆ ಮರುಪರೀಕ್ಷೆಗೆ ಮರುಪರೀಕ್ಷೆಯ ಕೂಗು ಜೋರಾಗ್ತಿದೆ. ಈ ಸಂಬಂಧ ನಮ್ಮ Job News ಸೇರಿದಂತೆ ವಿವಿಧ ಮಾಧ್ಯಮಗಳು ಆ ಸಾಮಾಜಿಕ ಜಾಲತಾಣಗಳಲ್ಲಿ ಪೋಲ್ ನಡೆಸಿದ್ವು. ಈ ಪೋಲ್ನಲ್ಲಿ ಮರುಪರೀಕ್ಷೆ ನಡಿಬೇಕೆಂಬ ಅಭ್ಯರ್ಥಿಗಳ ಆ ಸಂಖ್ಯೆ ಜಾಸ್ತಿ ಇರುವುದು ನಾವು ನೋಡ್ತಾ ಇರ್ಬೋದು. ಒಂದ್ಸತಿ ಪೋಲ್ ಮಾಡಿದ್ರೆ ಶೇಕಡ ಸಿಕ್ಸ್ಟಿ ಟು ಸೆವೆಂಟಿ ಪರ್ಸೆಂಟ್ ಬೇರೆಲ್ಲ ಒಟ್ಟಾರೆ ನಾನು Job News ಸೇರಿದಾಗೆ ಬೇರೆ ಬೇರೆಯವರು ನಡೆಸಿದ ಪೋಲ್ನ ಒಂದು ಸರಾಸರಿಯನ್ನ ಹೇಳೋದಾದ್ರೆ ಶೇಕಡ ಅರವತ್ತರಿಂದ ಎಪ್ಪತ್ತರಷ್ಟು ಅಭ್ಯರ್ಥಿಗಳು ಮರುಪರೀಕ್ಷೆಗೆ ಈಗ ಒತ್ತಾಯ ಮಾಡ್ತಾ ಇದ್ದಾರೆ. ಸೊ ಈಗ ಮರುಪರೀಕ್ಷೆಗೆ ಈ ಒತ್ತಾಯ ಜಾಸ್ತಿ ಆಗ್ತಿದ್ದಂಗೆ ಇದುವರೆಗೂ ಯಾವುದೇ ಸ್ಪಷ್ಟ ತೀರ್ಮಾನವನ್ನ ಪ್ರಕಟಿಸಿದ ಪ್ರಕಟಿಸಿರದೇ ಇದ್ದ ಅಕ್ಸಾ ಸಂಘಟನೆ, ಅಭ್ಯರ್ಥಿಗಳ ಸಂಘಟನೆಯಾದ ರಾಜ್ಯ ಮಟ್ಟದ ಸಂಘಟನೆ ಅಕ್ಸಾ ಸಂಘಟನೆ ಈಗ ಮರುಪರೀಕ್ಷೆಗೆ ಒತ್ತಾಯಿಸುವ ಮಾತನಾಡಿದೆ. ಅಕ್ಸಾ ಸಂಘಟನೆಯ ಅಧ್ಯಕ್ಷರು ಏನ್ ಹೇಳ್ತಾರೆ ಕೇಳೋಣ ಬನ್ನಿ.
ಒಂದು ಎರಡು ಕ್ವಶನ್ಸ್ ಅಲ್ಲ, ಮೂವತ್ತ ಮೂರು ಕ್ವಶನ್ಸು ಮಿಸ್ಟೇಕ್ ಮಾಡಿರೋಂಥದ್ದು. ಇದು ನಾನು ಕೇಳ್ತಾ ಇರೋದು ಪ್ರತಿಯೊಂದು ಇನ್ಸ್ಟಿಟ್ಯೂಷನು ಮತ್ತು ಸ್ಟೂಡೆಂಟ್ಸ್ಗೆ. ಮತ್ತು ಕೆ ಪಿ ಎಸ್ ಸಿಲಿ ಆ ಎಕ್ಸಾಮಿನೇಷನ್ ಏನಿದಾನಲ್ಲ ಹಿಂದಿವಾಲ, ಆ ಹಿಂದಿವಾಲ ಇಂಗ್ಲೀಷ್ ಏರಿಕೆ ಮಾಡಿದ್ದಾನೆ, ಇಲ್ಲಿ ಇಂಗ್ಲೀಷ್ ದಬ್ಬಾಳಿಕೆ ಮಾಡಿದ್ದಾನೆ. ಬರೀ ಕನ್ನಡ ಸ್ಟೂಡೆಂಟ್ಸೇ, ಕನ್ನಡ ಮಕ್ಕಳೇ ಇಲ್ಲಿ ಕರ್ನಾಟಕದಲ್ಲಿ ಜಾಸ್ತಿ ಎಕ್ಸಾಮ್ ಬರೀದು. More than seventy to eighty percent ಕನ್ನಡದವರೇ exam ತಗೊಳೋದು. ಬಟ್ ಆದರೆ ಈ ಕ್ವಶನ್ ಪೇಪರಲ್ಲಿ ಕನ್ನಡ ಎರಡು ಕ್ವಶನ್ ಪೇಪರಲ್ಲಿ ಮೂವತ್ತ ಮೂರು ಕ್ವಶನ್ಸ್ ರಾಂಗ್ ಆಗಿದೆ.
ನಾವೊಂದು ಪೋಲ್ ಮಾಡಿರೋದ್ರ ಪ್ರಕಾರ ಅಕ್ಸಾ ಸಂಘಟನೆಯಿಂದ ಅದು ಮರುಪರೀಕ್ಷೆ ಆಗ್ಬೇಕಂತ ಸಿಕ್ಸ್ಟಿ ಫೈವ್ ಪರ್ಸೆಂಟ್ ನಾವು ಸ್ಟೂಡೆಂಟ್ಸ್ ವೋಟ್ ಮಾಡಿದ್ದಾರೆ. ದಯವಿಟ್ಟು ಈ ಒಂದು ಪರೀಕ್ಷೆಯನ್ನ ಮತ್ತೊಮ್ಮೆ ಮರುಪರೀಕ್ಷೆ ಮಾಡಲೇಬೇಕು. ಸಾಕಷ್ಟು ಗೊಂದಲ ಸೃಷ್ಟಿ ಮಾಡಿದ್ದಾರೆ ಕರ್ನಾಟಕದಲ್ಲಿ. ಕನ್ನಡ ಮಕ್ಕಳು ಮತ್ತೆ ಕನ್ನಡ ಪರ ಹೋರಾಟಗಾರರು, ಪ್ರತಿಯೊಬ್ಬರು ಸಾಹಿತಿಗಳು ಮತ್ತೆ ಇನ್ಸ್ಟಿಟ್ಯೂಷನ್ ಪ್ರತಿಯೊಬ್ಬರು ನಮ್ಮ ಜೊತೆ ಈ ಒಂದು ಹೋರಾಟಕ್ಕೆ ಭಾಗಿಯಾಗಬೇಕು. ಯಾಕೆ ಅಂತ ಅಂದ್ರೆ ನಾನು ಅಲ್ಲಿ ಎಲ್ಲರಿಗೂ ಸಾಹಿತಿಗಳು ಎಲ್ಲರಿಗೂ ಭೇಟಿ ಮಾಡಿದ್ದೀನಿ. ಈಗ ಮತ್ತೆ ರಕ್ಷಣಾ ವೇದಿಕೆ ನಾರಾಯಣಗೌಡರು ಸರ್ ಕರವೇ ಅಧ್ಯಕ್ಷರು ಅವ್ರನ್ನೂ ಭೇಟಿ ಮಾಡಿ ಅವ್ರನ್ನೂ ನಾವು ಮನವಿ ಮಾಡಿ ಎಲ್ಲರಿಗೂ ಎಲ್ಲರೂ ಒಟ್ಟಾಗಿ ಈ ಒಂದು ಕೆ ಪಿ ಎಸ್ ಸಿ ವಿರುದ್ಧ ದೊಡ್ಡ ಮಟ್ಟಕ್ಕೆ ಹೋರಾಟ ಆಗುತ್ತೆ. ಈ ಒಂದು ಕ್ವಶನ್ಸ್ ಅಂದ್ರೆ ಕನ್ನಡದಿಂದ ಯಾವ ಇಂಗ್ಲೀಷ್ವರೆಗೂ ಟ್ರಾನ್ಸ್ಲೇಟ್ ಮಾಡಿ ಎಕ್ಸಾಮ್ ಕಂಡಕ್ಟ್ ಮಾಡ್ತಾರೋ ಅಲ್ಲಿವರೆಗೂ ನಾವು ಮರುಪರೀಕ್ಷೆ ಮಾಡೇ ಮಾಡಿಸ್ತೀವಿ. ಈ ಒಂದು ಎಕ್ಸಾಮ್ ಮರುಪರೀಕ್ಷೆ ಆಗ್ಲೇಬೇಕು. ಕನ್ನಡದವ್ರಿಗೆ ನ್ಯಾಯ ಕೊಡೋದೇನಪ್ಪ ಅಂದ್ರೆ siddaramaiah ಸರ್ಗೆ ಈ ಹದಿಮೂರು ಕೋಟಿ ಏನ್ ಖರ್ಚಾಗ್ತಿದೆ ಅಂತ ಹೇಳ್ ಇದು ಮಾಡ್ತಿರಲ್ಲ, ಕೆ ಪಿ ಎಸ್ ಸಿ ಮೇಲೆ ಹಾಕಿ. ಕೆ ಪಿ ಎಸ್ ಸಿಗೆ ಹದಿಮೂರು ಕೋಟಿ ಅಂತಲ್ಲ, ಇನ್ನು ನೂರು ಕೋಟಿ ಖರ್ಚಾದ್ರೂ ಕನ್ನಡ ಉಳಿಸಿ ಕನ್ನಡ ಬೆಳೆಸ್ಬೇಕಾಗುತ್ತೆ. ಈ ಒಂದು ಕನ್ನಡಕ್ಕೆ ಎಷ್ಟು ನೀವು ಅಭಿಮಾನ ಕೊಡ್ತೀರೋ ಅಷ್ಟು ಒಳ್ಳೇದಿರುತ್ತೆ. ಇಡೀ ಕರ್ನಾಟಕದಲ್ಲಿ ಒಬ್ಬರ ಇಬ್ಬರಲ್ಲ, ಲಕ್ಷಾಂತರ ವಿದ್ಯಾರ್ಥಿಗಳು ಕೆ ಪಿ ಎಸ್ ಸಿ ನಂಬ್ಕೊಂಡಿದ್ದಾರೆ. ಕೆ ಪಿ ಎಸ್ ಸಿಯಲ್ಲಿ ಪ್ರತಿ ಎಕ್ಸಾಮ್ಸ್ ಇದೇ ರೀತಿ ಮಾಡ್ತಾ ಇದ್ದಾರೆ. ಒಂದು ಯಾವುದೇ ರೀತಿ ರಿಸಲ್ಟ್ಸ್ ಬಿಡ್ತಾ ಇಲ್ಲ. ನಾನು ಇನ್ಸ್ಟಿಟ್ಯೂಷನ್ಗೂ ಹೇಳ್ತಾ ಇರೋದು, ಇನ್ಸ್ಟಿಟ್ಯೂಷನ್ನು ಪ್ರತಿಯೊಂದು ಇನ್ಸ್ಟಿಟ್ಯೂಷನ್ನು ಸ್ಟೂಡೆಂಟ್ಸಿಂದ ನೀವು ಬದುಕಿರೋದು. ಸ್ಟೂಡೆಂಟ್ಸ್ಗೆ ನೀವು ಸಪೋರ್ಟ್ ಮಾಡಿಲ್ಲ ಅಂತಂದ್ರೆ, ಇವಾಗ ನೀವು ಸಪೋರ್ಟ್ ಮಾಡಿಲ್ಲ ಅಂದ್ರೆ ನೀವು ಸ್ಟೂ ಇನ್ಸ್ಟಿಟ್ಯೂಷನ್ನು ಎಲ್ಲ ಕ್ಲೋಸ್ ಮಾಡ್ಕೊಂಡು ಹೋಗ್ಬಿಡಿ. ಎಲ್ಲ north East English medium student ಇದ್ದಿದ್ದಲ್ಲ coaching institute, I A S coaching institute ಅವರು ಅವ್ರು ಬಂದು ಇಲ್ಲಿ ಚಂದ್ರ ಲೇಔಟಲ್ಲಿ ದಬ್ಬಾಳಿಕೆ ಮಾಡ್ತಿದ್ದಾರೆ. ನೀವು ಅವ್ರನ್ನ ಅವ್ರನ್ನ ಬೆಳೆಸ್ತಾ ಇದ್ದೀರಾ ಹೊರತು ಕನ್ನಡ ಇನ್ಸ್ಟಿಟ್ಯೂಷನ್ ಬೆಳೆಸ್ಬೇಕಂದ್ರೆ ಸರ್ಕಾರಕ್ಕೂ ಕೇಳ್ಕೊಬೇಕಂದ್ರೆ ಕನ್ನಡಕ್ಕೆ ಪ್ರಾಮುಖ್ಯತೆ ಕೊಡಲೇಬೇಕು. ಪ್ರತಿಯೊಂದು ಇನ್ಸ್ಟಿಟ್ಯೂಷನ್ ಏನು ಕೆ ಎಸ್ ಮೇನ್ಸ್ ನಡೆಸ್ತಾ ಇದ್ದೀರಲ್ಲ, ಈ ಕೂಡಲೇ ಯಾವ ಇನ್ಸ್ಟಿಟ್ಯೂಷನ್ ಕೆ ಎಸ್ ಮೇನ್ಸಿಗೆ ತಯಾರಿ ಕೊಡಬೇಡಿ. ಕೊಡೋದಾದ್ರೆ ಅದು ನೆಕ್ಸ್ಟ್ ಮರುಪರೀಕ್ಷೆ ಆದ್ಮೇಲೆ ಕೊಡಿ. ಪ್ರತಿಯೊಬ್ಬರು ಈ ಒಂದು ಕೆ ಎಸ್ ಮರುಪರೀಕ್ಷೆಗೆ ನೀವು ಸಪೋರ್ಟ್ ಮಾಡಲೇಬೇಕಾಗುತ್ತೆ, ಪ್ರತಿಯೊಂದು ಇನ್ಸ್ಟಿಟ್ಯೂಷನ್ನು ಮತ್ತೆ ಪ್ರತಿಯೊಂದು ಲೈಬ್ರರೀಸು. ಯಾಕೆಂದ್ರೆ ಇಷ್ಟು ಅನ್ಯಾಯ ಯಾವತ್ತೂ ಆಗಬಾರ್ದು. ಇನ್ನು ಮುಂದೆ ಯಾವತ್ತೂ ಕೆ ಪಿ ಎಸ್ ಸಿ ಅವರು ಈ ರೀತಿ ನಡ್ಕೊಂಬಾರ್ದು. ಪ್ರತಿಯೊಬ್ಬರು ಒಗ್ಗಟ್ಟಾಗಿ ಈ ಒಂದು ಎಕ್ಸಾಮ್ನ ಮರುಪರೀಕ್ಷೆ ಮಾಡಿ ಎಲ್ಲ ವಿದ್ಯಾರ್ಥಿಗಳಿಗೆ ಮತ್ತೆ ಕನ್ನಡನ ಉಳಿಸ್ಬೇಕು ಅನ್ನೋದ್ರ ಪರವಾಗಿ ನೀವು ನಮ್ಮ ಜೊತೆ ಕೈ ಜೋಡಿಸ್ಲೇಬೇಕಾಗುತ್ತೆ. ಎಲ್ಲ ಇನ್ಸ್ಟಿಟ್ಯೂಷನ್ ಈ ಹಿಂದೆ ಏನು ಹೋರಾಟ ಮಾಡಿದ್ವಿ ಅದೇ ರೀತಿ ಎಲ್ಲರೂ ಒಗ್ಗಟ್ಟಾಗಿ ಈ ವಿದ್ಯಾರ್ಥಿಗಳಿಗೆ ಅನುಕೂಲ ಮಾಡಿಕೊಡ್ಬೇಕು. ವಿದ್ಯಾರ್ಥಿಗಳ ಜೊತೆ ಇದ್ರೆ ಮಾತ್ರ ನೀವು ಇನ್ಸ್ಟಿಟ್ಯೂಷನ್ ಬೆಳೆಯಕ್ಕೆ ಸಾಧ್ಯ. ನೀವು.
ಇದಲ್ಲದೆ ವಿವಿಧ ರಾಜಕೀಯ ಪಕ್ಷಗಳ ನಾಯಕರು ಕೂಡ ಈಗ ಈ ಕೆಪಿಎಸ್ಸಿಯ ಲೋಪದ ಕುರಿತು ಮಾತನಾಡಲು ಆರಂಭಿಸಿದ್ದಾರೆ. ಬಿಜೆಪಿಯ ಬಸವನಗೌಡ ಪಾಟೀಲ್ ಯತ್ನಾಳ್ ಮೊದಲಿಂದಲೂ ಕೆಪಿಎಸ್ಸಿಯನ್ನ ತೀವ್ರವಾಗಿ ತರಾಟೆ ತಗೊಂಡು ಬಂದಿದ್ರು. ಈ ಕೂಡ ಈ ಬಾರಿ ಕೂಡ ಅವರು ಈ ಬಗ್ಗೆ ಗಮನ ಸೆಳೆದಿದ್ದಾರೆ. ಮುಖ್ಯವಾಗಿ ಯುವ ಸಂಸದರಾದ ತೇಜಸ್ವಿ ಸೂರ್ಯ, ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದ ಸಂಸದರಾದ ತೇಜಸ್ವಿ ಸೂರ್ಯ ಕೂಡ ಈ ಬಗ್ಗೆ ಟ್ವೀಟ್ ಮಾಡಿ ಮುಖ್ಯಮಂತ್ರಿಗಳ ಗಮನ ಸೆಳೆದಿದ್ದಾರೆ. ಉದ್ಯೋಗಾಕಾಂಕ್ಷಿಗಳ ತೊಂದರೆಗೆ, ಪರೀಕ್ಷಾ ವೈಫಲ್ಯಕ್ಕೆ ಮುಖ್ಯಮಂತ್ರಿಗಳೇ ಹೊಣೆ ಹೊರಬೇಕಾಗುತ್ತದೆ ಅಂತ ಹೇಳ್ಬಿಟ್ಟು ತೇಜಸ್ವಿ ಸೂರ್ಯ ಅವರು ಟ್ವೀಟ್ ಮಾಡಿದ್ದಾರೆ. ನೀವು ಟ್ವೀಟ್ ಅನ್ನ ಸ್ಕ್ರೀನ್ ಅಲ್ಲಿ ನೋಡ್ತಾ ಇರ್ಬೋದು.
ಈ ನಡುವೆ ಆಶಾದಾಯಕ ಬೆಳವಣಿಗೆ ಒಂದೇನಂತಂದ್ರೆ, ಸಚಿವರಾದ ಪ್ರಿಯಾಂಕ್ ಪ್ರಿಯಾಂಕ್ ಖರ್ಗೆ ಅವರು ಈ ಲೋಪದ ಕುರಿತು ಕೆಪಿಎಸ್ಸಿಯಲ್ಲಿ ಏನೇನು ನಡೀತಾ ಇದೆ ಇದರ ಬಗ್ಗೆ ಕುರಿತು ಆ, ಕಾಳಜಿಯಿಂದ ಮಾತನಾಡಿದ್ದಾರೆ. ಒಂದು ವೇಳೆ ಅಭ್ಯರ್ಥಿಗಳು, ಆ, ನಾವು ಹಿಂದೆ ಕೂಡ ಅಭ್ಯರ್ಥಿಗಳು ಮರುಪರೀಕ್ಷೆಗೆ ಒತ್ತಾಯ ಮಾಡಿದ್ರಿಂದ ನಾನು ಮುಖ್ಯಮಂತ್ರಿಯೊಂದಿಗೆ ಮಾತನಾಡಿ ಮರುಪರೀಕ್ಷೆ ಆಗಲೇಬೇಕು ಅಂತ ಪಟ್ಟಿಡ್ದಿದ್ದೆ. ಈಗ ಕೂಡ ಲೋಪ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಸಣ್ಣ ಪುಟ್ಟ ಲೋಪಗಳು ಅಂತ ನಾನು ತಿಳ್ಕೊಂಡಿದ್ದೆ. ನಿಜವಾಗ್ಲೂ ಜಾಸ್ತಿ ಲೋಪವಾಗಿದ್ದರೆ ಖಂಡಿತ ನಾನು ಮರುಪರೀಕ್ಷೆಗೆ ಒತ್ತಾಯ ಮಾಡ್ತೀನಿ, ಈ ಬಗ್ಗೆ ನಾನು ಅಭ್ಯರ್ಥಿಗಳಿಂದ ಮಾಹಿತಿ ತಕ್ಕೊಳ್ತೀನಿ ಎಂಬ ಎಂಬ ಮಾತನ್ನ ಆಡಿದ್ದಾರೆ. ಕೆಪಿಎಸ್ಯು ಕೇವಲ ಕೆಎಎಸ್ ಪರೀಕ್ಷೆ ಅಂತಲ್ಲ, ಪಿಡಿಒ ಪರೀಕ್ಷೆಗಳಲ್ಲಿಯೂ ಕೂಡ ಸಾಕಷ್ಟು ಆ, ಅವಾಂತರಗಳನ್ನ ಸೃಷ್ಟಿ ಮಾಡಿತ್ತು. ಅಲ್ಲದೆ ಅನೇಕ ನೇಮಕಾತಿ ಅಧಿಸೂಚನೆಗಳಿಗೆ ಸಂಬಂಧಿಸಿದ ಹಾಗೆ ನೇಮಕ ಪ್ರಕ್ರಿಯೆಯನ್ನ ಮುಂದೂಡುತ್ತಲೇ ಬಂದಿದೆ. ಸೊ ಈ ಎಲ್ಲ ಕಾರಣದಿಂದಾಗಿ ಅಭ್ಯರ್ಥಿಗಳು, ಕರ್ನಾಟಕದಲ್ಲಿ ಸರ್ಕಾರಿ ಹುದ್ದೆಯ ಆಕಾಂಕ್ಷಿಗಳಾಗಿರುವ ಎಲ್ಲ ಅಭ್ಯರ್ಥಿಗಳು ಈ ಕೆಪಿಎಸ್ಸಿಯ ಬಗ್ಗೆ ಆಕ್ರೋಶ ವ್ಯಕ್ತಪಡಿಸುತ್ತಾ ಇದ್ದಾರೆ. ಇದು ಕೆಪಿಎಸ್ಸಿಯಲ್ಲಿ ಅಮೂಲಾಗ್ರ ಬದಲಾವಣೆ ಆಗ್ಬೇಕೆಂಬ ಚರ್ಚೆಗೆ ಹುಟ್ಟುಹಾಕಿದೆ. ಬಿಹಾರದಲ್ಲಿ ನಿಮ್ಗೆ ಗೊತ್ತಿರ್ಬೋದು, ಇತ್ತೀಚಿನ ದಿನಗಳಲ್ಲಿ ಬಿಹಾರದಲ್ಲಿ ಆ, ಬಿಹಾರ ಲೋಕಸೇವಾ ಆಯೋಗದ ವಿರುದ್ಧ ಬೃಹತ್ತಾದ ಪ್ರತಿಭಟನೆ ನಡೀತಾ ಇದೆ. ಅಲ್ಲಿ ಎಲ್ಲಾ ರಾಜಕೀಯ ಪಕ್ಷಗಳು, ವಿಪಕ್ಷಗಳು, ಅಂದ್ರೆ ಆಡಳಿತದಲ್ಲಿರುವ ಪಕ್ಷದ ವಿರುದ್ಧ ಇರುವ ಎಲ್ಲಾ ಪಕ್ಷಗಳು ಕೂಡ ಒಂದು ಆ, ಈ ಹೋರಾಟದಲ್ಲಿ ಬಾ ಭಾಗ ಭಾಗವಾಗ್ತಾ ಇವೆ. ಹೀಗಾಗಿ ಅಲ್ಲಿ ಬಿಹಾರ ಲೋಕಸೇವಾ ಆಯೋಗದಲ್ಲಿ ಬದಲಾವಣೆ ಆಗ್ಬೇಕೆಂಬ ಹೋರಾಟ ಜೋರಾಗಿದೆ. ಅದೇ ರೀತಿಯಾದ ಹೋರಾಟಕ್ಕೆ ನಮ್ಮ ಕರ್ನಾಟಕದಲ್ಲಿ ಕೂಡ ಈಗ ಭೂಮಿಕೆ ಸಿದ್ಧವಾಗ್ತಿದೆ ಅಂತ ಅನಿಸ್ತಾ ಇದೆ ಈ ಎಲ್ಲ ಬೆಳವಣಿಗೆಯಿಂದ. ಸದ್ಯವೇ ಕೆಪಿಎಸ್ಸಿಯ ವಿರುದ್ಧ ಒಂದು ದೊಡ್ಡ ಮಟ್ಟದಲ್ಲಿ ಜನಾಲು ಜನಾಂದೋಲನ ಸೃಷ್ಟಿಯಾಗುವ ಸಾಧ್ಯತೆಗಳು ಕಂಡು ಬರ್ತಾ ಇದ್ದಾವೆ. ಈ ಎಲ್ಲ ಬೆಳವಣಿಗೆಗಳ ನಡುವೆ ಕರ್ನಾಟಕ ರಕ್ಷಣಾ ವೇದಿಕೆ ಮತ್ತೆ ಕೆಎಎಸ್ ಮರುಪರೀಕ್ಷೆಗೆ ಒತ್ತಾಯಿಸುತ್ತಿರುವ ಅಭ್ಯರ್ಥಿಗಳಿಗೆ ಬೆಂಬಲ ಸೂಚಿಸಿದೆ. ಅವರ ಹೋರಾಟದ ನೇತೃತ್ವ ವಹಿಸಲು ಮುಂದೆ ಬಂದಿದೆ. ಹಾಗಾಗಿ ಮತ್ತೆ ಈ ಹೋರಾಟ ತೀವ್ರಗೊಳ್ಳುವ ಸಾಧ್ಯತೆಗಳಿವೆ. ಇದಿಷ್ಟು ಕೆಪಿಎಸ್ಯು ಇತ್ತೀಚೆಗೆ ನಡೆಸಿದ ಕೆಎಎಸ್ ಪರೀಕ್ಷೆಯ ನಂತರ ನಡೆದ ಬೆಳವಣಿಗೆಗಳು. ಬಹುಶಃ ಕೆಪಿಎಸ್ಸಿ ತನ್ನ ತಪ್ಪನ್ನ ತಿದ್ದಿಕೊಳ್ಳದೆ ಹೋದಲ್ಲಿ, ಈ ಎಲ್ಲ ಲೋಪಗಳಿಗೆ ಸಂಬಂಧಿಸಿದ ಹಾಗೆ ಒಂದು ಸ್ಪಷ್ಟವಾದ ನಿಲುವನ್ನ ತೆಗೆದುಕೊಳ್ಳದೆ ಹೋದಲ್ಲಿ ಕೆಪಿಎಸ್ಸಿಯ ವಿರುದ್ಧ ಬೃಹತ್ ಜನಾಂದೋಲನ ನಡೆಯಲಿದೆ ಎಂಬುದು ಸ್ಪಷ್ಟವಾಗ್ತಾ ಇದೆ. ಈ ಮಾಹಿತಿಯೊಂದಿಗೆ ಈ ವಿಡಿಯೋನ ಇಲ್ಲಿಗೆ ಮುಗಿಸುತ್ತಿದ್ದೇನೆ. ಉದ್ಯೋಗ ಜಗತ್ತಿನ ಮತ್ತಷ್ಟು ಸುದ್ದಿಗಳಿಗಾಗಿ ನಮ್ಮ ನ್ಯೂಸ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೆ ನಮಸ್ಕಾರ.